ಇತ್ಲಾಗೆ ಎಂತ ಚೆನ್ನಾಗಿ ಹೂ ಬಿಟ್ಟದ್ದು ಕಣತೆ ಕನಕಾಂಬ್ರ. ನೋಡು ಇಷ್ಟ್ ಸಿಕ್ಕವೆ. ನೋಡು, ದಿನ ನೀರ್ ಹಾಕದ್ಕೆ ಎಷ್ಟೊಂದ್ ಸಿಕ್ಕ ಹೂವು. ಅವಕ್ಕೇನಾರ ನೀರ್ ಹಾಕ್ಲಿಲ್ಲ ಅಂದ್ರೆ ಗಿಡ ಎಲ್ಲ ಇಂಥ ಬಿಸ್ಲಿಗೆ ಬಾಡ್ಕೊಂಡ್ ಹೋಗ್ಬಿಡ್ತವೆ. ಒಂದು ಹೂ ಬಿಡಲ್ಲ. ನೋಡಿ ಎಂತ ಚೆನ್ನಾಗಿ ಹೂ ಬಿಟ್ಟತ್ತೆ. ಅದಕ್ಕೆ ಸುಮ್ಮನೆ ಗಿಡದಾಗಿದ್ರೆ ಬತ್ತಕೋವೆ ಅಂತಂದು ಕಿತ್ಕೊಂಬಂದೆ, ಕಟ್ಕೊಂಡಾರ ಮುಟ್ಕೊಳಣ ಅಂತ. ಪಾಡಾತ್ ಬಿಡು, ಒಳ್ಳೇದಾತ್. ಅತ್ತೆ, ಅದೇ ಪಕ್ಕದ ಮನೆ ಲಕ್ಷ್ಮಕ್ಕನ ಅಣ್ಣನ ಮಗಳು ಮದ್ವೆ ಅಲ್ಲ, ಅವ ಅಣ್ಣ ಬಂದ್ ಪಾಪ ಕರೆದು ಹೋತಲ್ಲ, ಬರ್ರಮ್ಮ ತಪ್ಪಿಸ್ಕೆ ಬಿಡ್ರಿ ನಾಳೆ ಅಂತಂದು. ಮತ್ತೆ ಹೆಂಗ್ ಬಂತೆ ಹೋಗನೆ? ಯೋನೋ ಅದನ್ನೇ ಯೋಚನೆ ಮಾಡ್ತಾ ಇದೀನಿ ಕಣೆ, ಹೋಗೋಣ ಬೇಡ ಅಂತ. ಏ ಪಾಪ ಅಣ್ಣ ಅಷ್ಟೊಂದು ಕರೆದೋಗೈತೆ, ಒತ್ತಾಯ ಮಾಡಿ ಬರ್ಲೇಬೇಕು ಅಂತ ಹೇಳಿ, ಆಮೇಲೆ ಲಕ್ಷ್ಮವ್ ಬಂದು ಕರೀತಾಳೆ, ಏನಕ್ಕ ಮತ್ತೆ ಬರೋದಿಲ್ಲ ಅಂತಂದು, ಏನ್ ಹೇಳೋದು? ಅದೇ ಹೋಗ್ಬೇಕು, ಹೆಂಗ್ ಮಾಡೋಣ ಅಂತ ಮಾಡೀನಿ. ಈ ಹುಡುಗರ್ನೆಲ್ಲ ಕಟ್ಕೊಂಡು ಹೋಗ್ಬೇಕಲ್ಲ ಅದಕ್ಕೆ. ಏ ಒಂದಿನ ತಾನೇ ಹುಡುಗರ್ನ ಮಂತ್ಯ ಬಿಟ್ಟು ಹೋದ್ರಾತ್ ಬಿಡು. ಆ ಮಾವಯ್ಯ ಯಪ್ಪ ನೋಡ್ಕೊಂತಾರೆ. ಯೋನ ನೋಡನ್ ತಡಿ. ಅಲ್ಕಣತೆ ಎಲ್ಲರೂ ಹೋಗ್ತಾರೆ ಊರಾಗೆ. ಪಾರಕ್ಕನ ಅಕ್ಕಪಕ್ಕದ ಮನೆಯವರೆಲ್ಲರೂ ಹೋಗ್ನಿ ಅಂತ ಮಾತಾಡ್ತಿದ್ರು. ಪಾರವನು ಬರ್ತಾಳಂತೆ, ಗಿರ್ಜವನು ಬರ್ತಾಳಂತೆ, ಹಂಗೆ ಪಾತಿಮನು ಬರ್ತೀನಿ ಅಂತಿದ್ಲು. ಎಲ್ಲರೂ ಹೋಗ್ತಾರಂತೆ, ಮತ್ತೆ ಎಲ್ಲರೂ ಜೊತೆಗೆ ಹೋಗ್ ಬರೋನ್ ನಡ್ರಿ. ಓ ಹೌದೇನು, ಸರಿ ತಗ ಹಂಗಾರೆ ನೋಡೋಣ ತಗಿ, ಎಲ್ಲರೂ ಜೊತೆಯಾಗಿ ಹೋಗ್ ಬರೋಣ ತಗಿ. ಆಗ ನೋಡತ್ತೆ, ಪಾತಿಮನು ಈ ಕಡೆ ಬರ್ತದಳೆ, ಪಾರವನು ಈ ಕಡೆಗೆ ಬರ್ತದಳೆ. ಓ, ಅದೇ ಮದುವೆದೇ ಹೇಳಕ್ಕಿರ್ಬೇಕು. ವಾ ಗುಂಡಜ್ಜಿ, ಇಲ್ಲೇ ಕುತ್ಕೊಂಡಿಯಾ? ನಿಂತಾವೆ ಬಂದೆ ನೋಡು. ಯಾಕೆ ಪಾರಿ, ಏನಾಗ್ಬೇಕಾಗಿತ್ತು? ಏ ಏನು ಆಗ್ಬೇಕಾಗಿಲ್ಲ, ಅದೇ ಲಕ್ಷ್ಮವ್ವನ ಅಣ್ಣ ಮಗಳು ಮದ್ವೆ ಅಲ್ಲ, ನಿನ್ನೆ ಅವನ್ ಬಂದ್ ಕರ್ದು ಹೋತು, ಅದಕ್ಕೆ ಎಲ್ಲರೂ ಹೋಗೋಣ ಅಂತ ಅನ್ಕೊಂಡಿವಿ, ಮತ್ ನೀವು ಬರ್ತೀರ ಹೆಂಗೆ? ಏ ಅದನ್ನೇ ನಾವು ಮಾತಾಡ್ತಿದ್ವಿ ಕಣೆ, ಹೋಗೋದ ಬೇಡ ಅಂತಂದು. ಅಯ್ಯೋ ಹೋಗ್ ಬರಂ ಬರ್ರಿ, ಪಾಪ ಅಣ್ಣ ಅಷ್ಟು ಒತ್ತಾಯ ಮಾಡಿ ಕರ್ದಾನೆ. ಆ ಹುಡುಗ ಬೇರೆ ಇಲ್ಲೇ ಆಡ್ಕೊಂಡ್ ಬೆಳೆದದ್ದು ಅವ್ರ ಅತ್ತೆ ಮನೆಗೆ, ನಮ್ಮ ಮನೆಗೂ ನಿಮ್ಮ ಮನೆಗೂ ಬಂದು ಹೋಗ್ತಿತ್ತಲ್ಲ. ಆ ಹುಡುಗಿ ಮತ್ತೆ ಅಷ್ಟು ಹತ್ರದ ಮತ್ತೆ ಆ ಹುಡುಗಿ ಮದುವೆ ಹೋಗ್ದೇ ಇದ್ರೆ ಹೆಂಗೆ? ಹೋಗ್ ಬರ ನಡ್ರಿ ಮತ್ತೆ. ಏನು ನಾಳೆ ಬೆಳಗ್ಗೆ 7:30ಗೆ ಟ್ರೈನ್ ಐತಂತೆ, ಅದಕ್ಕೆ ಹೋಗಿ ಮತ್ತೆ ಎಲ್ಲ ಮದ್ವೆ ಗಿದ್ವೆ ಎಲ್ಲ ಮುಗಿಸ್ಕೊಂಡು ಮತ್ತೆ ತಿರ್ಗಾ ಟ್ರೈನ್ ಹತ್ಕೊಂಡ್ ಬರೋಣಂತ್ರಿ. ಹ್ಞೂ ಕಣೆ, ನಾನು ಅದನ್ನೇ ಹೇಳ್ತಾ ಇದೀನಿ ಅತ್ತೆಗೆ. ಅತ್ತೆ ಹ್ಞೂ ಹೋಗೋಣ ಅಂತೂ, ಮತ್ತೆ ಇವನು ಮಾತಾಡ್ಲಿಲ್ಲ, ಸುಮ್ಮನೆ ಆತು. ಹೆಂಗ್ ಗುಂಡಜ್ಜಿ, ಬರ್ತೀಯ ಹಂಗ? ಏ ಹೋಗ್ ಬರೋ ನಡ್ರಿ ಅವತ್ತಾಗೆ ಮತ್ತೆ. ಪಾಪ ಇಲ್ಲೇ ಆಡ್ಕೊಂಡ್ ಬೆಳೆದು ದುಡಿಗ್ ಮತ್ತೆ ಅದೇ ಗತ್ಲೆ ಅವ್ರ ಅಪ್ಪ ಕರಿಯಕ್ ಬಂದನ್, ಮತ್ತೆ ಹೋಗ್ದೇ ಇದ್ರೆ ಹೆಂಗ್ ಹೇಳು? ಮತ್ತೆ ಯಾವಾಗಾರ ಸಿಕ್ಕಾಗ ಏನ್ ಅಜ್ಜಿ ನೀ ಬರ್ಲೇ ಇಲ್ಲಲ್ಲ ಅಜ್ಜಿ, ಆಟ ಬಂದ್ ಕರೆದ್ರು ಅಂತ ಹೇಳ್ತಾನೆ. ಹೋಗ್ ಬರೋ ನಡ್ರಿ ಮತ್ತೆ.
ಹ್ಞೂ ಕಣಜ್ಜಿ, ಮತ್ತೆ ಬೆಳಗ್ಗೆನೆ ಬೇಗ ಎದ್ದು ರೆಡಿ ಆಗ್ಬಿಡ್ರಿ. ಬೆಳಗಿನ ಜಾವ 5 ಗಂಟೆಗೆ ಮನೆ ಬಿಟ್ರೆ ಒಂದು 6, 6:30ಗೆ ರೈಲ್ವೆ ಸ್ಟೇಷನ್ಗೆ ಇರ್ತೀವಿ. ಆಮೇಲೆ 7:30 ಟ್ರೈನ್ ಹತ್ಕೊಂಡು ಹೋಗಕ್ ಬರ್ತತಿ. ಯೋನ್ ಫಾತಿಮಾ, ನೀನು ಬರ್ತಿದೀಯಲ್ಲನೇ? ಹೌದು ಸುಶೀಲಿದು ಅಕ್ಕ, ನಮ್ದುಕ್ಕಿನೂ ಬರ್ತಾ ಇದೀವಿ. ಓ, ಸರಿ ಸರಿ ಹಂಗಾರೆ. ಮತ್ತೆ ಬೇಗ ಒತ್ತರನೇ ಎದ್ದು ಬಿಡ್ರಿ. ಮತ್ತೆ ಒತ್ತು ಊಟವರೆಗೂ ಮಕ್ಕಂಬಿಟ್ಟಿರ ಮರ್ತು. ಏ, ಎಲ್ ಮಕ್ಕನಂಗೈತಿ? ಮದ್ವೆ ಹೋಗೋದು ಅಂತ ತಲೆಗಿದ್ಮೇಲೆ ನಿದ್ದೆ ಹೆಂಗ್ ಬರ್ತತಿ ಹೇಳು? ಯಾ ಸೀರೆ ಉಟ್ಕೊಳ್ಳೋಣ, ಯಾವ ಒಡವೆ ಹಾಕ್ಯನನ ಅನ್ನೋ ತಲೆ ತುಂಬಾ ಅದೇ ಇರ್ತತಿ. ಅದ್ ಹೆಂಗ್ ನಿದ್ದೆ ಬರ್ತತಿ ಹೇಳಜ್ಜಿ ನೀನೇ? ಓ, ಅದೇನ ಸರಿ ಬಿಡು. ಈ ಹೆಂಗಸ್ರುಗಳಿಗೆ ಎಲ್ಲರ ಹೋಗ್ತೀವಿ ಅಂದ ತಕ್ಷಣ ಯಾ ಸೀರೆ ಯಾವ ಒಡವೆ ಅನ್ನೋ ತಲೆ ತುಂಬ್ಕೊಂಡಿರ್ತತಿ. ಇನ್ನೆಲ್ ನಿದ್ದೆ ಬರ್ತತಿ ಹೇಳು? ಹ್ಞೂ, ಮತ್ತೆ ಹೆಣ್ಮಕ್ಳಂದ್ರ ಹಂಗೆ ಮತ್ತೆ. ಯಾವ್ದಾರ ಮದ್ವೆಗೆ ಹೊಂಟಾಗ್ಲಿ ಮತ್ತೆ ನಾವೇನ್ ದಿನ ಉಟ್ಕಂತೀವ ಹೊಸ ಹೊಸ ಸೀರೆನ ಒಡವೆನ? ಇಂಥ ಮದ್ವೆಗಳಿಗೆ, ಇಂಥ ಏನಾರ ಕಾರ್ಯಕ್ರಮಗಳಿಗೆ, ಸಮಾರಂಭಗಳಿಗೆ ಉಟ್ಕೊಳ್ಳೋದು. ಮತ್ತೆ ಯಾವಾಗ್ಲಾದ್ರೂ ಒಂದಿಟ್ಟು ಚೆನ್ನಾಗಿ ಕಾಣೋದ್ ಬ್ಯಾಡ್ವಿ? ಅಯ್ಯೋ, ಈಗ ಯಾರು ಬೇಡ ಅಂದರ್ ತಗ. ನೀನ್ ಅದೇನೇನ್ ಸೀರೆ ಉಟ್ಕೋಬೇಕು, ಅದೇನೇನ್ ಒಡವೆ ಹಾಕ್ಯಬೇಕು, ಹಾಕ್ಯಂಡ್ ಚೆನ್ನಾಗ್ ಕಾಣವ. ಏನೇ ಸುಶೀಲಾ, ಮತ್ತೆ ನೀನ್ ಯಾವ ಸೀರೆ ಉಟ್ಕೋತಿದೀಯ? ಏ, ನಾನೇನು ಹೊಸ ಸೀರೆ ಏನ್ ಮದ್ವೆ ಅಂತ ತಗಂದಿಲ್ಲಪ್ಪ. ನಮ್ಮ ಅತ್ತೆ ಮೊನ್ನೆ ಯುಗಾದಿ ಹಬ್ಬಕ್ಕೆ ಕೊಡ್ಸಿತ್ತಲ್ಲ, ಅದೇ ಐತಿ. ಅದ್ನೇ ಉಟ್ಕಂತೇನೆ. ಓ, ಅದ ಚಂದ ಐತ್ ಬಿಡು, ನಾನ್ ನೋಡಿದೀನಿ. ಚೆನ್ನಾಗ್ ಕಾಣ್ತತ್ ನಿನಗೆ, ಅದನ್ನೇ ಉಟ್ಕ, ಚೆನ್ನಾಗ್ ಕಾಣ್ತಿ. ಮತ್ತೆ ನೀನ್ ಯಾವ ಸೀರೆ ಉಟ್ಕಂತೀಯ? ಏ, ನಾನು ಮೊನ್ನೆಯ ಯುಗಾದಿ ಹಬ್ಬಕ್ಕಂತ ಹೇಳಿ ಸೀರೆ ತಗೊಂಡಿದ್ದೆ. ನಮ್ಮ ಅಯ್ಯಪ್ಪಗೆ ಗೊತ್ತಾಗಲ್ದಂಗೆ ಎರಡು ಸೀರೆ ತಗೊಂಡಿದ್ದೆ ಕಣೆ. ಒಂದ್ ಯುಗಾದಿ ಹಬ್ಬಕ್ಕೆ ಉಟ್ಕೊಂಡಿದ್ದೆ, ಇನ್ನೊಂದು ಹಿಂಗೇನಾರ ಮದುವೆ ಯಾವಾರ ಕಾರ್ಯಕ್ರಮ ಬರ್ತವೆ ಅಂತಾನೆಯ ಹಂಗೆ ತೆಗ್ದಿಟ್ಟಿದ್ ಹೊಸದ. ಅದನ್ನ ನಿನ್ನೆಯ ಮದುವೆ ಕರೆಯಕ್ ಬಂದಿತ್ತಲ್ಲ ಅಣ್ಣ, ಆವಾಗ ಮತ್ತೆ ಮದುವೆ ಉಟ್ಕೊಂಡು ಹೋಗಕ್ ಬರ್ತತಿ ಅಂತಾನೆಯ ನಿನ್ನೆಯ ಜಾಕೆಟ್ ಹೊಲೆಕ್ ಕೊಟ್ಟು ಬಂದೆ ಸಾಯಂಕಾಲ ಹೋಗಿ. ಈ ಹೊಸ ಸೀರೆನೆಯ. ಅದ್ನೀಗ ಹೋಗಿ ಇಸ್ಕೊಂಬರ್ತೀನಿ, ಜಾಕೆಟ್ ಹೊಲ್ದಿರ್ತಾಳೆನ ಇಸ್ಕೊಂಬರ್ತೀನಿ, ನಾಳೆ ಅದ್ನೇ ಮದ್ವೆಗೆ ಹಾಕ್ಯಂತೀನಿ. ನೀನ್ ಬಿಡೆಯಮ್ಮ, ಹೆಂಗಂಗ ಮಾಡಿ ಹಂಗು ಹಿಂಗು ಇರುಗ್ಸ್ಕೊಂಡು ಗಂಡ ಗೊತ್ತಿಲ್ದಂಗ್ ಸೀರೆ ತಗೊಂಡ್ಬಿಡ್ತೀಯ. ಅಯ್ಯೋ, ಮತ್ತೆ ಆಯಪ್ಪನ ಸೀರೆ ಕೊಡ್ಸು ಅಂತ ಕೇಳಕ್ಕಾದೀತೆ? ಕೇಳಿದ ತಕ್ಷಣ ಆಯಪ್ಪನ್ ಕೊಡ್ಸ್ಬಿಡ್ತಾನೆ. ಇವನ್ ಮೊನ್ನೆ ತಗೊಂಡಿದ್ದಿಲ್ವೇ? ವರ್ಷಕ್ಕೊಂದ್ ಸೀರೆ ಸಾಕು, ಅದನ್ನೇ ಉಟ್ಕ ಹೊರ್ಕ ಬೊಳ್ಕ ಅಂತ ಬೈತಾನೆ ಮಾರಾಯ. ಅದಕ್ಕೆ ಏನ್ ಮಾಡಕ್ಕಾಕತ್ತಿ ಹೇಳು ಮತ್ತೆ? ಇಂಥ ಗಂಡಂದ್ರುಗಳಿದ್ದಾಗ ಮತ್ತೆ ಹಂಗು ಹಿಂಗು ಅಲ್ಲಿ ಇಲ್ಲಿ ಇರುಗ್ಸ್ ಮತ್ತೆ ಹಿಂಗೆ ಕೊಂಡ್ಕಂತೀವಿ ನೋಡು ಗೊತ್ತಿಲ್ದಂಗೆ. ಒಳ್ಳೇದಾತ್ ತಗಳೆ, ಹಂಗು ಹಿಂಗು ಹೆಂಗ ಮಾಡಿ ಸೀರೆ ತಗೊಂಡ್ ಇಟ್ಕಂದೀಯ, ಅಂತೂ ಮದುವೆಗೆ ಹೊಸ ಸೀರೆ ಉಡ್ತಾ ಇದೀಯ. ಅಯ್ಯೋ, ಇನ್ನೇನ್ ಮಾಡಕ್ಕಾಕತ್ತಜ್ಜಿ ಮತ್ತೆ? ಹಂಗು ಹಿಂಗು ಹೆಂಗ ಮಾಡಿ ತಗೊಂಡ್ ಹೊಸ ಸೀರೆ ಇಟ್ಕೊಂಡಿದ್ದೆ, ಹೆಂಗ ಮದ್ವಿಗ್ ಬಂತು. ಫಾತಿಮಾ, ನೀನೇನೆ ಸುಮ್ನೆ ನಿತ್ಕೊಂಡ್ಬಿಟ್ಟೆ? ನೀನ್ ಯಾವ ಸೀರೆ ಹಾಕ್ಯಂತದಿ ಮದ್ವಿಗೆ? ಹರೇ ಗುಂಡುದಿಕ್ಕೆ ಅಜ್ಜಿ, ನಮ್ದಕ್ಕೆ ಸೀರೆ ಗೀರೆಗೆ ನಹಿ, ನಮ್ದಕ್ಕೆ ಬುರ್ಕಾಗೆ ಸರಿ.
ಸರಿ ಹೋತ್ ಬಿಡು. ನೀನ್ ಯಾವ ಸೀರೆ ಉಟ್ರು ಮತ್ ನೀವು ಮೇಲಂಗಿ ಹಾಕ್ಯಂಡೆ ಹಾಕ್ಯಂತೀರಾ, ಹಂಗಾಗಿ ನೀವ್ ಯಾ ಸೀರೆ ಉಟ್ರು ಏನ್ ಕಾಣಕ್ಕಿಲ್ಲ. ಅರೇ ಹೌದು ಗುಂಡು ದಿಕ್ಕೆ ಅಜ್ಜಿ. ಗುಂಡಜ್ಜಿ, ಮತ್ತೆ ನೀನ್ ಯಾವ ಸೀರೆ ಉಟ್ಕಂತೀಯ? ಅಯ್ಯೋ, ನಮ್ದೇನ್ ಬಿಡವ, ವಯಸ್ಸಾದಾರ್ದು ಮುದುಕಿಯರ್ದು ಯಾವ್ದ ಒಂದ್ ಸುತ್ತರ್ಕಂತೀವಿ. ನಮ್ಮನ್ ಯಾರು ನೋಡ್ಯಾರ ಮುದುಕಿಯರ್ಗಳ್ನ? ನೀವು ಇನ್ನ ಈಗಿನ ಹುಡುಗಿಯರ್ಗಳವ ಹಾಕ್ಯಾಳ್ರಿ. ಮಿಂಚ್ ಮಿಂಚಿನ ಸೀರೆ ಒಡವೆಗಳು ಹಾಕ್ಯಾಳ್ರಿ. ನಮ್ಮನ್ ಯಾರು ನೋಡ್ಯಾರ ಹೇಳು? ಅಯ್ಯೋ, ಅದೆಂತ ಮಾತಾಡ್ತಿ ತಗೊಳಜ್ಜಿ. ಇವಾಗೇನ್ ನಮ್ಮಂತಾರ ಅಷ್ಟೇ ಅಲ್ಲ, ನಿನ್ನಂತ ಮುದುಕಿಯರು ಈಗ ಮಿಂಚ್ ಮಿಂಚಿನ ಸೀರೆ ಹಾಕ್ಯಂದು ಆ ಒಡವೆ ಹಾಕ್ಯಂದು ಅವರೇ ಮುಂದ್ ಕೂತಿರ್ತಾರೆ. ಈಗ ವಯಸ್ಸಾದರ್ ಹೆಂಗಸ್ರುಗಳ್ದೆ ದೊರಬಾರು ಗೊತ್ತಾ ನಿನಗೆ? ಯೋನ ಇದ್ದಂತಾರ ಹಾಕ್ತಾರ ಬಿಡೆ. ನಮ್ಮಂತರ ಕತೆ ಏನು, ಯಾವ್ದ ಒಂದ್ ಉಟ್ಕಂತೀವಿ. ಅಲ್ಕಣಜ್ಜಿ, ನಿನ್ನೆ ಮದ್ವೆ ಕರೆಯಕ್ ಬಂದತ್ತಲ್ಲ ಲಕ್ಷ್ಮವ್ವನ ಅಣ್ಣ, ಪಾ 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 ಲಕ್ಷ್ಮವ್ಗೆ ಎಂತ ಸೀರೆ ತಗೊಂಬಂದತ್ ಗೊತ್ತೇನಜ್ಜಿ? 10,000 ರೂಪಾಯಿ ಅಂತೆ ಕಣಜ್ಜಿ. ಪಾಪ ಅಣ್ಣ ತಂಗಿಗೆ 10,000 ರೂಪಾಯಿ ಖರ್ಚು ಮಾಡಿ ಸೀರೆ ತಂದತ್ ನೋಡು, ಎಂತ ಚಂದ ಐತ್ ಗೊತ್ತಾ? ಅಯ್ಯ, ಮತ್ ತರಕಿಲ್ಲ, ಒಬ್ಳೆ ತಂಗಿ ಮತ್ತೆ ಮತ್ ಮಗಳು ಮದ್ವೆಗ್ ಮತ್ತೆ ತಂಗಿಗೆ ಸೀರೆ ಕೊಡ್ಸುದ್ ಹೆಂಗೆ? ಮತ್ ತೋರ್ ಮನೆಯಿಂದ ಮತ್ ಕೊಡ್ಬೇಕಲ್ಲ, ತಗೊಂಬಂದನ್ ಬಿಡು ಪಾಪ. ಅಯ್ಯೋ, ಅಷ್ಟೇ ಅಲ್ಲ ಕಣಜಿ, ಆ ಅಣ್ಣ ಪಾಪ ತಂಗಿಗೆ ನೋಡು, ಈಗ್ಲೂ ಆ ಮಗಳು ಮದುವೆಗೆ, ಮಗಳು ಮದುವೆ ಖರ್ಚೇ ಇರ್ತತಿ ಜಾಸ್ತಿ. ಮಗಳಿಗೆ ಒಡವೆ ಮಾಡ್ಸೋದು ಇರ್ತತಿ. ಅಂಥದ್ರಲ್ಲಿ ತಂಗಿಗೆ ಯಾರಾಡು ತೋಲು ಚೈನ್ ಸರ ಮಾಡಿಸ್ಕೊಟ್ಟನ್ ಕಣಜಿ. ನಿನ್ನೆ ಲಕ್ಷ್ಮವ್ ತೋರ್ಸಿದ್ಲು ನನಗೆ. ನೋಡು, ಇಂಥ ಸಮಯದಾಗೂ ಪಾಪ ತಂಗಿನ ಮರಿಲ್ದಂಗೆ ತಂಗಿ ಮಾಡಿಸ್ಕೊಟ್ಟನಲ್ಲ ಮಾರಾಯ, ಎಷ್ಟು ಒಳ್ಳೆನ್. ಹೌದೇನೆ ಪಾರಿ? ನೋಡ್ ಪಾಪ ಎಷ್ಟು ಒಳ್ಳೆನವ್ರ ಅಣ್ಣ. ಇಂಥ ಸಮಯದು ತಂಗಿನ ಮರಿಲ್ದಂಗೆ ಮಾಡಿಸ್ಕೊಟ್ಟನಲ್ಲ. ಅವ್ನ್ ಹೆಂಡ್ತಿ ಸುಮ್ನಿದ್ಲಂತೆ, ಮತ್ತೆ ಯಾಕೆ ನಿನ್ ತಂಗಿಗೆ ಹಿಂಗೆಲ್ಲ ಮಾಡಿಸ್ಕೊಡ್ತಿದೀಯ ಮಗಳ ಮದುವೆಗಂತ ಕೇಳಲಿಲ್ವಂತ? ಅಯ್ಯೋ, ಮತ್ತೆ ಹೆಂಡ್ತಿ ಅಂದ್ರು ಕೇಳ್ದಲೇ ಇರ್ತಾರ? ಇಂಥ ಸಮಯದಾಗೆ ಮಗಳು ಖರ್ಚು ನೋಡ್ಕೊಂಡ್ಬಿಟ್ಟು ಏನ್ ನಿನ್ ತಂಗಿಗೂ ಮಾಡ್ಸೋದು ಉಳ್ದಿತ್ತು ಅಂತಂದು ಹೆಂಡ್ತಿ ಬೈದಾಡಿದ್ಲಂತೆ. ಆಮೇಲೆ ಮತ್ತೆ ಅವಣ್ಣ ಸುಮ್ಮನಿರ್ತಾನ, ಆಕಿಗೆ ಬೈದ್ನಂತೆ. ಏಯ್, ಮಾಡ್ಸಕರನೆಯ, ಹೆಂಗಿದ್ರು ಬಂಗಾರ ಮಾಡಕ್ ಹಾಕಿದೀವಿ ಮಗಳಿಗೆ, ಅವಾಗ ನನ್ನ ತಂಗಿಗೂ ಏನು ಕೊಟ್ಟಿಲ್ಲ, ದುಡ್ಡನ್ಯಾಗ ದುಡ್ಡು ಖರ್ಚನೆ ಖರ್ಚು ಹೋಗ್ಬಿಡ್ತತೆ ಅಂತ ಹೇಳಿ, ಮಾಡಕ್ ಹಾಕಿದೀನಿ ಅಂತ ಹೇಳಿ ಅವಣ್ಣ ಹೆಂಡ್ತಿಗೆ ಬೈದು ಸಮಾಧಾನ ಮಾಡಿದ್ನಂತೆ. ಅಯ್ಯೋ ಪಾಪ, ಕೊಡ್ಲಿ ಬಿಡು. ಮತ್ತೆ ಅವಳಿಗೆ ತೋರ್ ಮನೆಯಿಂದ ಏನು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಹೆಂಗ ಖರ್ಚನೆ ಖರ್ಚು ಹೋಕತಿ. ಮಾಡ್ಸಿದ್ದೆ ಒಳ್ಳೇದಾಗೈತ್ ಬಿಡು. ಹ್ಞೂ ಕಣಜ್ಜಿ, ನಾನು ಹಂಗೆ ಅಂದೆ, ಪಾಡಕ್ ಬಿಡೆ ನಿಮ್ಮ ಅಣ್ಣ ಖರ್ಚನೆ ಖರ್ಚು ಹೋಗ್ಲಿ ಅಂತ ಹೆಂಗ ಮಾಡಿಸ್ಕೊಟ್ಟತ್ತಲ್ಲ ಬಿಡಿ ಅಂತ ಅಂದೆ. ಇನ್ನು ಆವಾಗ ತಾನೇ ಹೋದ್ಲು ಕಣಜ್ಜಿ ಮದುವೆಗೆ. ನಮ್ಮನ್ನೆಲ್ಲ ಕರೆದ್ಬಿಟ್ಟು ಹೋದ್ಲು, ನೀನು ಕರೆದ್ಲ ಹೆಂಗೆ?
ಏ ಕರ್ದ್ಲು ಪಾಪ, ಬಂದ್ ಬಿಡ್ರಜ್ಜಿ ಅಂತ ಹೇಳಿದ್ಲು. ಹ್ಞೂ ಅಂತ ಹೇಳ್ ಕಳ್ಸಿದೆ ನಾನು. ಏ ಸರಿ ಕಣಜ್ಜಿ, ಹಂಗಾರೆ ನಾನು ಮತ್ತೆ ನಾಳೆ ಮದುವೆಗೆ ಹೋಗಕಲ್ಲ, ಮತ್ತೆ ಇಟ್ಕೊಳಕ್ಕೆ ಕಿವಿಗಳವ್ ಇಲ್ಲ. ನಮ್ಮ ಅಯ್ಯಪ್ಪ ಅವನು ಅಡ ಇಟ್ಟು ಕುತ್ಕೊಂಡಾನೆ, ಹೊಲದ ಖರ್ಚಿಗಂತ ಹೇಳಿ. ಅದಕ್ಕೆ ಈಗ ಯಾರ ಹತ್ರನಾರು ಕೇಳ್ಬೇಕು. ಇಲ್ಲೆಯ ಗಿರ್ಜಿ ಹತ್ರ ಕೇಳಿದ್ದಿ, ಕೊಡೆ ಒಂದು ಈಟ ನಿನ್ನ ಕಿವಿಗಳವ, ಹೋಗಿ ಬರ್ತೀನಿ ಮದ್ವಿಗೆ ಅಂತಂದು. ಬಂದು ಇಸ್ಕೊಂಡು ಹೋಗು ಕೊಡ್ತೀನಿ ಅಂತ ಅಂದಿದ್ಲು. ಆಕಿ ಹತ್ರ ಹೋಗಿ ಇಸ್ಕೊಂಬ ಕಣಜ್ಜಿ. ಬರ್ತೀನಿ ಮತ್ತೆ ನಾನು. ಒತ್ತಕತೆ ಮತ್ತೆ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗ್ಬಿಡ್ರಿ ಮತ್ತೆ. 7:30ಗಿರೋ ಟ್ರೈನ್ ಅದು. ನಮ್ಮ ಅಯ್ಯಪ್ಪ ಕೇಳ್ಕೊಂಬಂತ 7:30ಗೆ ಐತಂತೆ. ಅದಕ್ಕೆ ಮತ್ತೆ ನಾನು 6:30ಗೆ ಬಂದ್ಬಿಡ್ತೀನಿ ಮಂತ್ಯಾವ. ಸರಿನೇ? ಹ್ಞೂ ಸರಿ ಆತ್ ತಗ. ಯಾಕೆ ಗಿರ್ಜಿ ಬರಲ್ಲಂತೆ? ಆಕಿ ನಿನಿ ಕಿವಿಗಳ ಕೊಟ್ಟು ಆಕಿ ಏನ್ ಮಾಡ್ತಾಳಂತೆ? ಏ ಇಲ್ಲ ಕಣಜ್ಜಿ, ಆಕಿನೂ ಬರ್ತಾಳೆ. ಆಕಿತಾಗೆ ಎರಡು ಜೊತೆ ಅದಾವೆ. ಒಂದ್ ಜೊತೆ ಬೆಂಡಾಲೆ, ಒಂದ್ ಜೊತೆ ಗುಂಡದವಂತೆ. ಅದ್ರಾಗೆ ನಾನು ಗುಂಡ್ ಕೊಡೆ ನನಗೆ ಅಂತ ಕೇಳಿದ್ನ್ಯಾ, ಕೊಡ್ತೀನಿ ಅಂತ ಹೇಳಿದ್ಲು. ಆಕಿನೂ ಬರ್ತಾಳೆ. ಅಲ್ ಕಣೆ ಪಾರಿ, ಅಕ್ಕಿ ಹತ್ರ ಬಂಗಾರದವು ಗುಂಡಿಸ್ಕೊಂಡ್ ಅಕ್ಕೊಂಡ್ ನೀನು ಮತ್ತೆ ಎಲ್ಲರ ಕಳದ್ ಇಳ್ದಿಟ್ಟಿಯ ಕಣೆ. ಸುಮ್ಮನೆ ಯಾಕೆ ಕಂಡರ ಹತ್ರ ಒಡವೆ ಇಸ್ಕೊಳಕ್ ಹೋಗ್ತೀಯವ? ಆಮೇಲೆ ಮದ್ವೆ ಗುಮ್ಮೆಗೆ ಎಲ್ಲರ ಕಳದ್ ಗಿಳ್ದು ಹೋದ್ರೆ ಆಮೇಲೆ ಎಲ್ಲಿಂದ ಕೊಡ್ಸಿ ಅಕ್ಕಿಗೆ? ಅರೆ ಹೌದು ಪಾರಿಂದು ಅಕ್ಕ, ಸುಶೀಲಕ್ಕ ಹೇಳೋದಕ್ಕೂ ಸರಿಯಾಗೇ ಇದೆ. ನಿಮ್ದುಕ್ಕಿ ನೀವು ಒಡವೆಗೆ ಕಳೆದು ಹಾಕಿದ್ರೆ ನೀವು ಗಿರಿಜಿಂದು ಅಕ್ಕಾಗೆ ಹೆಂಗೆ ವಾಪಸ್ಗೆ ಕೊಟ್ಟಿರಿ? ಅಯ್ಯ ಏನ್ ಮಾಡನೆ ಮತ್ತೆ, ಬರೇ ಕಿವಿಗೆ ಹೆಂಗ್ ಹೋಗಾನೆ? ಅದಕ್ಕೆ ಕೇಳಿದಿನ ಆಟೆಯ. ಹುಷಾರಾಗಿ ನೋಡ್ಕೊಂಡ್ರ ಆತ್ ಬಿಡು. ಹೆಂಗ್ ಹೋಗನ್ ಬರೇ ಕಿವಿಗೆ. ಈಗೆಲ್ಲ ನಾನು ಈ ಉಮಗೋಲ್ಡ್ ಪಮಗೋಲ್ಡ್ ಹುಡ್ಕ್ಯಂತ ಹೋಗಾನೆ, ನನ್ನ ಕಿವಿಗೆ ಈ ಉಮಗೋಲ್ಡ್ ಆಗ್ ಬರಕಿಲ್ಲ. ಅವ್ನು ಇಟ್ಕೊಂಡ ತಕ್ಷಣನೇ ಕಿವಿ ಗಾಯ ಆಗ್ಬಿಡ್ತತಿ. ಅವೇನ್ ದೊಡ್ಡವಲ್ಲ, ಸಣ್ಣ ಗುಂಡುಗಳು. ಕೇಳಿದೀನಿ ಕೊಡ್ತೀನಿ ಅಂದಾಳೆ. ಹೆಂಗ ಹುಷಾರಾಗಿ ನೋಡ್ಕೊಂಡು ಹಾಕ್ಯಂಡ್ ಕೊಡ್ತೀನಿ ಬಿಡು. ಸರಿ ಸರಿ, ಹೆಂಗ ಕಂಡರ್ ಒಡವೆಗಳು ಇಸ್ಕೊಂಡ್ಮೇಲೆ ಒಂದ್ ಈಟ ಕಿವಿ ಗಿವಿ ನೋಡ್ಕೊಂತ ಹುಷಾರಾಗಿರ್ಬೇಕು. ಆಮೇಲೆ ಮತ್ತೆ ಕಳದ್ ಗಿಳ್ದು ಹೋದ್ರೆ ಶಿವಾಯ ನಮಃ ಆಟ, ಏನು ಮಾಡಕ್ಕಾಗಲ್ಲ. ಅವೇನ್ ಬಂಗಾರ ಏನ್ ಕಡಿಮೆ ರೇಟ್ ಐತೆ. ಆಮೇಲೆ ನೀನು ನಿನ್ ಗಂಡನ ಹತ್ರ ಒತ್ತೆ ತಿನ್ಬೇಕಾಕತೆ. ಒಂದಿಟ್ಟು ಹುಷಾರಾಗೆ ಕಿವಿ ಗಿವಿ ನೋಡ್ಕೊಂಡ್ ಇಟ್ಕ ಕಂಡರ್ ಒಡವೆ ಇಸ್ಕೊಂಡಾಗ. ಸರಿ ಸರಿ ಗುಂಡಜ್ಜಿ, ಆತು. ಮತ್ ನಾನು ಹಂಗಾರೆ ಬರ್ತೀನಿ. ಮತ್ ಮರಿಬೇಡ್ರಿ. ಮತ್ ಬೆಳಗ್ಗೆ 6:30 ಬಸ್ಸಿಗೆ ಹತ್ಬಿಡನ್ರಿ. ಸ್ಟೇಷನ್ಗೆ ಹೋಗ್ಬೇಕಲ್ಲ. ಅದು ಒಂದೇ ಗೌರ್ಮೆಂಟ್ ಬಸ್, ಮತ್ ಅದನ್ನು ಮಿಸ್ ಮಾಡ್ಕೊಂಡ್ವಿ ಅಂದ್ರೆ ಆಮೇಲೆ ಮತ್ತೆ ಯಾವ್ದಾರ ಆಟ ಗೀಟ ಹಿಡಿಬೇಕಾಕತಿ. ಹ್ಞೂ ಸರಿ ಸರಿ, ಆತ್ ತಗೊಳ್ಳಿ. ನೀನು ಒತ್ತರನೇ ಬೇಗ ಬಂದ್ಬಿಡು ಮಂತ್ಯವ. ನೀನು ಪಾತಿಮನುವ ಬಂದ್ಬಿಡ್ರಿ. ಏನ್ ಗಿರ್ಜಿನೂ ಬರ್ತಾಳೆ ಅಂದಲ್ಲ, ಬರ್ರಿ. ನಾನು ಆಟಕ್ಕೆ ರೆಡಿ ಆಗಿರ್ತಿ ತಗ. ಹ್ಞೂ ಸರಿ ಕಣಜ್ಜಿ, ಆತ್ ಹಂಗಾರೆ. ಅರೇ ಸರಿ ಗುಂಡುದಿಕ್ಕೆ ಅಜ್ಜಿ, ನಮ್ದಕ್ಕೆ ಬರ್ತೀವಿ, ನಮ್ದಕ್ಕೆ ಜಲ್ದಿ ಜಲ್ದಿ ಮದ್ವೆಗೆ ರೆಡಿ ಆಗೋದು ಇದೆ, ನಮ್ದಕ್ಕೆ ಬರ್ತೀವಿ. ಹ್ಞೂ ಸರಿ ಸರಿ, ಒತ್ತರನೇ ಬೇಗ ಎದ್ಬಿಡು, ಮತ್ತಿನ ಒತ್ತುಟವರೆಗೂ ಮಕ್ಕಂಬಿಟ್ಟಿಯ. ಅರೇ ಸರಿ ಗುಂಡುದಿಕ್ಕೆ ಅಜ್ಜಿ, ನಮ್ದಕ್ಕೆ ಬೇಗ ಬೇಗಗೆ ಎದ್ದಾಳ್ತೀವಿ. ಹ್ಞೂ ಪಾತಿಮಾ, ನೀನೇನಾರ ಬೇಗ ಎದ್ದು ರೆಡಿಯಾಗಿ ಬರ್ಲಿಲ್ಲ ಅಂದ್ರೆ ನಿನ್ನನ್ ಬಿಟ್ಟು ಹೋಗ್ತಾ ಇರ್ತೀವಿ ಆಟೆ. ಅರೇ ಸುಶೀಲಂದು ಅಕ್ಕ, ಬೆಳಗ್ಗೆ ನಮ್ದಕ್ಕೆ ಜಲ್ದಿ ಜಲ್ದಿಗೆ ಹಾವು.
ಹ್ಞೂ, ಸರಿ ಸರಿ, ಹೋಗ್ ಹೋಗ್, ರೆಡಿಯಾಗಿ ಹೋಗ್. ನೋಡಿದ್ರಲ್ಲ ಗೆಳೆಯರೇ, ನೀವು ಹಿಂಗೆಯ ಅಕ್ಕಪಕ್ಕದ ಯಾರಾರ ಮದುವೆಗೆ ಹೋಗ್ಬೇಕಂದ್ರೆ ಹಿಂಗೆ ಸೀರೆ ಒಡವೆ ಬಗ್ಗೆ ನೀವು ಹಿಂಗೆ ನಿಮ್ಮ ಊರುಗಳಗೆ ಹೆಂಗಸ್ರುಗಳೆಲ್ಲ ಮಾತಾಡ್ತೀರಾ? ಹಂಗೇನಾರ ನಿಮಗೂ ಈ ಥರ ಅನುಭವಗಳಾಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.